नहीं ले, बोल, क्या हुआ रे? चेंज लग रहा क्या मुंह मेरा?
हाँ, थोड़ा डार्क सर्कल्स कम है तो लग रहा है।
वो फज्जर पपाई का लगाई हूँ और गुलाब का पेस्ट, दही, दही।
अरे, इधर का थोड़ा कम है, डार्क सर्कल्स।
गए ने? सुबह में सीधे चेंज लग रहा क्या मुंह?
थोड़ा लग रहा।
हाँ हाँ, बहुत अच्छा वाले वो फेस पैक तुझे बोलन क्या? हाँ। ಹೋರಿ, ಯಾಕೆ ಟೈಮ್ ಚಲೋ ಐತೆ ಅಂದ್ರೆ ಆ ಆಟೋ ಇಳಿದೀನಿ ಇನ್ನ ಈಗ. ನೀವು ಹೊಂಟ್ರಿ ಗಾಡಿ ತಗೊಂಡು. ಈಗ ನಾ ಮತ್ತೆ ರೈಲ್ವೆ ಗೇಟ್ ಮಟ್ಟ ನಡ್ಕೊಂಡು ಹೋಗ್ಬೇಕಾಗಿತ್ತು.
ಟೈಮ್ ಚಲೋ ಐತ್ರಿ, ಶನಿವಾರ.
ಶನಿವಾರ ಅಲ್ರಿ?
ಹನುಮಪ್ಪನ ವಾರ ರೀ.
ಹ್ಞೂ ರೀ. ಅಲ್ಲ, ಒಟ್ಟ ಒಂದು ಆಟೋ ಇಳಿದು ಇಲ್ಲಿಕಂದ್ರೆ ಅಲ್ಲಿ ಮಾಡ ನಡ್ಕೊಂತ ಹೋಗ್ತಿದ್ದೀನಿ ರೀ. ಯಾವಾಗಾರ. ಈಗ ನೋಡಿ, ಇವತ್ತು ನನ್ನ ಮಗಗೆ ಆರಾಮಿಲ್ಲ, ಅವ ಬಿಟ್ಟಾಗ ಬಂದಿಲ್ರಿ ನನಗೆ. ಆಮೇಲೆ ನಾ ಒಂದು ಆಟೋಗೆ ಬಂದೀನಿ ರೀ. ಅವ್ರಿಗೆ ಇನ್ನೊಂದು ಸ್ವಲ್ಪ ಮುಂದೆ ಬಿಡ ಅಂದ್ರೆ ಅವರು ಇಲ್ಲ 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 ಲಾಸ್ಟ್ ಅಂದ್ರೆ.
ತೋರ್ಸ್ಬೇಕಲ್ರಿ ತಮ್ಮನ.
ತೋರ್ಸಿನ್ರಿ. ಸ್ವಲ್ಪ ನಡ ಅನ್ಸತ್ತೆ ದೇವಿ ಅಂತಂದ. ಮತ್ತೇನು ಮಾಡ್ರಿ, ನೀವು ಬಂದ್ರಿ. ಏನೋ ಹುಡುಗರು ಬಿಡಾಕ ಬಂದಿರೇನ್ರಿ? ಹ್ಞೂ, ಬಿಟ್ರ್ಯಾ? ಏನ ಇದು ಬಾಡಿಗೆ ಮಾಡ್ರೇನ? ಬಾಡಿಗೆ ಬಾಡಿಗೆ ಆಟೋ ಹೊಡಿತೀರಿ? ಎಷ್ಟು ರೀ ಬಾಡಿಗೆ?
ಬಾಡಿಗೆ ಶನಿವಾರಕ್ಕೊಮ್ಮೆ ಅಡ್ಡ ರೀ.
ಹ್ಞೂ.
100 ರೂಪಾಯಿ ಕೊಡ್ತಾರೆ.
ಹಾಂ, ಶನಿವಾರಕ್ಕೊಮ್ಮೆ ಹುಡುಗರು ನಾನು ಹಾಂ ಬಿಟ್ಟು ಹೋಗ್ಬಿಡುದು. ಹಾಂ ರೀ. ಎಷ್ಟು? 20,000? 1,000. ಹಾಂ, ಶನಿವಾರಕ್ಕೊಮ್ಮೆ. ನಮಗೆ ಸಂಗಮ್ ಕ್ರಾಸಿಗೆ ಹೋಗಿದ್ರೆ ಚಿಂತಿಲ್ರಿ, ಇಲ್ಲೇ ನೋಡಿ ನಮ್ಗೆ ಸಮಸ್ಯೆ ಆಗೋದು. ಈ ಬಸವೇಶ್ವರ ಕಾಲೇಜಿಗೆ ಬಿಡಂತ ಹೇಳಿ ನಾನು. ಒಂದ್ ಹೆಜ್ಜೆ ಮುಂದೆ ಬಂದ್ರೆ ಅಳ್ತಾರಪ್ಪ ಅವ್ರು ಆಟೋದವ್ರು, ಏನ್ ಮಾಡೋದು? ಒಂದ್ ಹೆಜ್ಜೆ ಮುಂದೆ ಬಂದ್ರ ಎಲ್ಲಿ ಕಾಲು ಸವಿತಾವೋ ಕೈ ಸವಿತಾವೋ ಅಂತಾರ. ಇದು ಬಸವೇಶ್ವರ ಕಾಲೇಜ್ ಹೋದಿಲ್ಲ ಇದು, ಇಲ್ಲಿ ಬಿಡುದಿಲ್ಲ ನೋಡು. ಇಲ್ರಿ, ಇಲ್ಲೇ ಲಾಸ್ಟ್ ಅಂತಾರ.
ಯಾ ಮಾಮ, ಯಾ ಮಾಮ.
ಏ ಮನುನ, ಏಯ್, ಹಾರ್ನ ಲೈಟ್ ಹತ್ತವ್ರು.
ವೈರಿಂಗ್ ಮಿಸ್ಟೇಕ್ ಆಗೈತೆ, ನಾ ಒಳೆ ಆಂಜನೇಯ ಕಡೆ ತೋರಿಸ್ತೀನಿ. 11ಕ್ಕೆ ಬರ್ತಾರೆ.
ಇದೆಲ್ಲ ಮುಳುಗಡೆ ಪ್ರದೇಶ ಅಲ್ರಿ ಏನಾರ ಇದು? ಅಲ್ಲ, ಇದೆಲ್ಲ ತಗಡ್ ಹಾಕಿದ್ದು ಮುಳುಗಡೆ ಪ್ರದೇಶ. ಹೋಗಿಲ್ಲ ನೀವು ಯಾರು?
ಏ, ಇನ್ನೂ ಮುಳುಗಡೆ ಆಗಿಲ್ರಿ ಇದು.
ಆಗಿಲ್ಲ ಯಾಕ್ರಿ?
ಆ ಕಡೆ ಆಗ್ಯಾವ, ಇನ್ನೂ ಈ ಕಡೆ ಆಗಿಲ್ಲ.
ಅಲ್ಲ, ಎಲ್ಲ ಅಲ್ರಿ, ಇವೆಲ್ಲ ತಗಡಿನ ಮನಿನ ಅದಾವಲ್ಲ ಇಷ್ಟೂರು ಇಷ್ಟು ತಗಡು. ಏನ್ ಮಾಡ್ತೀರಿ? ಇಟಿ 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 ಪೆಟ್ಟಿಗೆ ಅಂತ ಮನಿ ನೋಡ್ರಿ ಇವೆಲ್ಲ. ಇಲ್ಲಿ ಹೆಂಗ್ ಜೀವನ ಬದುಕ್ತಾರೋ ಏನು. ಇದೇನ್ರಿ ಇದು? ಯಾವ್ದಂತಾರ ಇದು ಪ್ಲಾಟ್? ಅಂಬೇಡ್ಕರ್.
ಆ ಒಳಗೆ ಐತ್ರಿ, ಆಡೋ ಮುಳುಗಡೆ ಆಗೈತ್ರಿ.
ಇದು ಯಾವ್ದಿದೆ ಓಣಿ?
ಇದು ದೊಡ್ಡ ಸಾಬಾನ್ ಅಂತ ಕಟ್ಟಿ.
ದೊಡ್ಡ ಸಾಬಾನನ್ ಕಟ್ಟಿ. ಹಾ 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 ಎಲ್ಲಾರು ಬಡವ್ರು.
ಮುಳುಗಡೆ ಆಗೋದಿಲ್ರಿ ಈಗ.
ಯಾಕನ್ಬೇಕ್ರಿ?
ರೋಡಿಗೆ ಹೋಗುತ್ತಾ ಅಂತಾರ್ರಿ ಏನ್.
ಗೇಟ್ ಹಾಕ್ತಾ ಇವರು ಗೇಟ್. ನಾವ್ ಸ್ವಲ್ಪ ಲಗೂನ್ ಹೋಗ್ಬೇಕಂದ್ರ. ನಮ್ಮ ಮಗ ಆರಾಮಿಲ್ಲ ನೋಡ್ರಿ, ಹಿಂಗಾಗಿ ಅವ ನಾನು ಬಿಡಾಕ್ ಬರಲಿಲ್ಲ. ಇದು ರೀ ರೈಲ್ವೆ ಗೇಟ್ ಹೋಗ್ತೀರಾ? ಇಲ್ಲ, ಎಲ್ಲಿ ಮಟ ಹೋಗ್ತೀರಿ? ಬಸವೇಶ್ವರ ಸರ್ಕಲ್ ಮಠ ಹೋಗ್ತೀರಾ? ಅಲ್ಲ, ಇದು ಬಸವೇಶ್ವರ ಕಾಲೇಜ್ ಮಠ ಹೋಗ್ತೀರೇನು? ಬಸವೇಶ್ವರ ಕಾಲೇಜ್ ಮಠ ಎಷ್ಟು ರೂಪಾಯಿ ರೀ? ಬಸವೇಶ್ವರ ಕಾಲೇಜ್ ಬಿಡ್ತೀರಾ? ಆಯ್ತು ಆಯ್ತು ಬಿಡ್ರಿ. ಅಲ್ಲಿ ಮತ್ತೆ ನನ್ನ ಆಟೋ ಇರ್ತಾವ ನನಗೆ. ಯಪ್ಪ ಅಲ್ಲ, ಬಿಸಿಲ ನೋಡ್ರಪ್ಪ. ಏ ಹೊಸ ಅಲ್ಲಿಂದ ವಿಡಿಯೋ ಚಲೋ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಐತ್ ನೋಡ್ರಿ ಜಾಗ ಇವ್ರದ್ದು. ಇಷ್ಟ ಕೊಂಡ ಐತ್ ನೋಡ್ರಿ ಜಾಗ ಇವ್ರಿ. ಈಚೆ ಕಡೆ ಈಚೆ ಕಡೆ ಇವ್ರದ್ರಿ ಸಾಹೇಬ್ರದು. ಎಷ್ಟೈತ್ ನೋಡ್ರಿ ಜಾಗ ಅವ್ರದ್ದು, ಹೌದಿಲ್ರಿ? ನಮ್ಗೆ ಅಷ್ಟು ಜಾಗ ಇಲ್ಲ ನೋಡೋಟ್ ಗಿಡ ಹಚ್ಬೇಕಂದ್ರೆ.
ನಾಲ್ಕು ಶೆಡ್ ಹೊಡ್ಯಾಕ ಮನಿ ಇಲ್ಲ ಅಂತ.
ಹ್ಞೂ ಹ್ಞೂ ಅದ ಅಲ್ಲ, ಅವ್ರು ಎಷ್ಟು ಪುಣ್ಯ ಮಾಡ್ಯಾರಂತ.
ಬರೀ ನಾಲ್ಕು ಶೆಡ್ಡಿನ ಜಾಗ ಇಲ್ಲ.
ನೀರು ಬಂದೈತಲ್ರಿ? ಬರಾತಿದ್ದೇನ? ಹ್ಞೂ.
ಎಲ್ಲಾ ಕಡೆ ಅರ್ಜಿ ಹಾಕಿದ್ರ ಮನಿ ಸಿಗಲ್ಲ.
ಈಗ ಬಂದೈತ್ ನೋಡ್ರಿ ಮತ್ತ. ನಿಮ್ಗೆ ಒಟ್ಟ ಮನಿ ಇಲ್ಲನ? ಹೆಣ್ಮಕ್ಳಿಗೆ ಇದು ಕೊಡತ್ತಾರ ನೋಡ್ರಿ. ಏನಪ್ಪಾ ಅಂತಂದ್ರ, ಅದು ಒಂದು ಯೋಜನೆ ಬಂದೈತೆ. ಅದು ಬೇಕಾದ್ರೆ ನಿಮ್ದು ವಾಟ್ಸಪ್ ನಂಬರ್ ಕೊಡ್ರಿ. ಅದು ಯಾವುದೋ ಒಂದು ಐತಪ್ಪ ಅದು ಯೋಜನೆ. ಒಟ್ಟ ಹೆಣ್ಮಕ್ಳಿಗೆ ಕೊಡತ್ತಾರ ನೋಡ್ರಿ. ಮನಿ ಕಟ್ಟಾಕ ಜಾಗ ಇರ್ಬೇಕ್ರಿ, ಸ್ವಂತ ಜಾಗ ಇರ್ಬೇಕ್ರಿ.
ಹೆಣ್ಮಕ್ಳು ಜಾಗನ ಇಲ್ಲ.
ಹಾ.
ಜಾಗನ ಇಲ್ಲ. ಜಾಗ ಇದ್ರ ಏನಾರ.
ಹಾ, ಜಾಗ ಇರ್ಬೇಕ್ರಿ ಹೆಣ್ಮಕ್ಳಿಗೆ. 7 ಲಕ್ಷ ರೂಪಾಯಿ ಒಟ್ಟ ರೀ. 1 ಲಕ್ಷ ರೂಪಾಯಿ ನೀವು ಹಾಕ್ಬೇಕು, 6 ಲಕ್ಷ ರೂಪಾಯಿ ಅವ್ರು ಕೊಡ್ತಾರ. ಅಂದ್ರೆ ಅರ್ಧ ಕೇಂದ್ರ ಸರ್ಕಾರ, ಅರ್ಧ ರಾಜ್ಯ ಸರ್ಕಾರ ಅಂತ ಯೋಜನೆ ಬಂದೈತೆ ನೋಡ್ರಿ. ರಾಹುಲ್ ಗಾಂಧಿ ವಸತಿ ಯೋಜನೆ ಏನೋ ಇದ್ದಂಗ ಐತ್ರಿ ಅದು. ಹಾ, ಒಟ್ಟ ಈ ಒಂದು ಮುಂಜಾನೆ ನೋಡಿ ನೋಡ್ರಿ ನಾನು. ಹಾಕ್ತಿದ್ರ ಹಾಕ್ರಿ. ನಮಗ ಬರುದಿಲ್ರಿ. ನಮ್ಗೆ ಯಾಕಂತಂದ್ರ ನಮ್ಗೆ ನೌಕರಿ ತಿಂತಾರ ಅವ್ರು, ಬರುದಿಲ್ಲ.
ಗೌರ್ಮೆಂಟ್.
ರೇಷನ್ ಕಾರ್ಡ್ ಇರ್ಬೇಕ್ರಿ, ಹೆಣ್ಮಕ್ಳು ಇರ್ಬೇಕು, ಸ್ವಂತ ಜಾಗ ಇರ್ಬೇಕ್ರಿ. ಏನ್ರಿ?
ಸ್ವಂತ ಜಾಗ ಇದ್ರ ಅದ್ರಾಗಾರ ಬಡ್ಕೊಂಡ್ ಇರ್ತೀವಿ ಅಂತ ಶೆಡ್ ಅದ ಅಂತ ಎಲ್ಲಾರ.
ಇಲ್ರಿ, ಸ್ವಂತ ಜಾಗ ಇದ್ರು ರೀ ಹೆಣ್ಮಕ್ಳ ಹೆಸರು ಇರ್ಬೇಕ್ರಿ.
ಅದಲ್ರ, ಸ್ವಂತ ಜಾಗ ಇದ್ರ ನಾವ್ ನಾಲ್ಕು ಶೆಡ್ಡರ್ ಹಾಕ್ತಿವಿ.
ಹಾ. ಹ್ಮ್.
ಹಂಗಾರ ಒಂದ್ 20,000 ಕೊಟ್ಟು.
ಹ್ಞೂನ್ರಿ.
ಈಗ ಅದ ಜಾಗವೇ ಇಲ್ಲಲ್ಲ ದಡಗಂಡ.
ಜಾಗ ಇಲ್ಲ. ಮತ್ ಸರ್ಕಾರದ ರೊಕ್ಕ ಮನಿ ಕೊಟ್ಟಿಲ್ಲ ನಿಮ್ಗ? ಇಷ್ಟು ಯೋಜನೆ ಬಂದಾವಲ್ರಿ, ರೇಷನ್ ಕಾರ್ಡ್ನವ್ರಿಗೆ ಹಾಕುದಿಲ್ಲ ಅರ್ಜಿ ನೀವು?
ಯಾವ ಯಾವ ಅರ್ಜಿ ಹಾಕಿದ್ರು ಒಂದು.
ಗುಡಿಯಾಗ ಯಾವ ನಮೂನಿ ಮಂದಿ ಕುಡಿಯಾರಪ್ಪ ಭಕ್ತರ?
ಶನಿವಾರ ಅಂತ.
ಶನಿವಾರ. ಬಸವೇಶ್ವರ ಕಾಲೇಜಿಗೆ ನಿಂದಿಸ್ತೀರ ನೀವು ನನಗೆ? ಹಾಂ, ಅಲ್ಲಿ ನಿಂದ್ರಿಸ್ರಿ. ನಾನು ಅಲ್ಲಿ ಇಷ್ಟೊತ್ನಾಗ ಒಂದು ಬಸ್ ಐತಿ, ಬಸ್ಸಿಗೆ ಹೋಗ್ಬಿಡ್ತೀನಿ ನಾನು. ಒಂದು ಕೆಲಸ ಮಾಡಿಲ್ಲ, ಒಂದು ನಿಮ್ಗೆ ಅದನ್ನೊಂದು ಲಿಂಕ್ ಬಿಡ್ಲೆ ನಾನು? ಇನ್ನು ಜಾಗನ ಇಲ್ಲ ಅಂತಿಲ್ಲ, ಅಲ್ಲಿ ಮುಂದ್ರಿ ಬಸವೇಶ್ವರ ಕಾಲೇಜು.
ಜಾಗ ಅದಾವ.
ಲಿಂಕ್ ಬಿಡ್ಲೇನ್ರಿ ನಾನು ನಿಮ್ಗೆ?
ಏನ್ ಮಾಡೋದು ನೋಡ್ಬೇಕಲ್ಲ.
ಅಲ್ಲ, ಹೆಣ್ಮಕ್ಳು ಇಲ್ಲ ಅಂತಿರಲ್ಲ ಮನ್ಯಾಗ, ಹೆಣ್ಮಕ್ಳ ಹೆಸರು ಜಾಗ ಇಲ್ಲ ಅಂತಿರಲ್ಲ, ಇಲ್ಲ?
ಜಾಗನೇ ಇಲ್ಲ.
ಅದ ಜಾಗ ಇಲ್ಲ.
ಜಾಗಾರ ಇದ್ರ ಏನಾರ 1 ಲಕ್ಷ ಎಲ್ಲಿರ ಸಾಲ ತೆಗದಾರ ಹಾಕಿದಾರ.
ಅದ. ಹಾ, ಜಾಗ ಇಡ್ಬೇಕು. ಒಳ್ಳೆ ಅವ್ರಿಗೆ 1 ಲಕ್ಷ ರೂಪಾಯಿನೂ ಕೊಡ್ಬೇಕ್ರಿ.
ಅದ 1 ಲಕ್ಷ ಇತ್ತಂದ್ರ 1 ಲಕ್ಷ ಕೈಲ.
ಮುಂದೆ ಅವ್ರು 6 ಲಕ್ಷ ರೂಪಾಯಿ ಕೊಡ್ತಾರ ಅವ್ರು ನಿಮ್ಗೆ. ಅಚ್ಚ ಕಡೆ ರೀ, ಅಚ್ಚ ಕಡೆ ಐತಲ್ಲ, ಅಚ್ಚ ಕಡೆ. ಇದು ಬಿಟ್ಟು ಅಚ್ಚ ಕಡೆ ಅಲ್ಲೇ ಐತಲ್ಲ, ಅಲ್ಲೊಂದು ಐತಲ್ಲ ಬಸವೇಶ್ವರ ಕಾಲೇಜ್.
ರಾಜಿ ಕಡೆ ಇಲ್ಲೇ ಲಾಸ್ಟ್. ಇದಾನ ಲಾಸ್ಟ್ ಅಂತ.
ಅಲ್ಲೊಂದು ಐತಲ್ರಿ, ಅಲ್ಲೊಂದು ಐತಲ್ಲ ಮಾಡಿ.
ಆ ಕಡೆ ಅದ ಇಲ್ರ. ಇಲ್ಲೇ ಲಾಸ್ಟ್ ಅದು.
ಇಲ್ಲ ಇಲ್ಲ, ಅಷ್ಟ ಬಿಡ್ರಿ.
बाटली कहाँ गई वो? चलो जल्दी. जा रहा हूँ देख मैं, आ. छोड़ का क्या कहीं को चिल्लर पैसे तो ला मुझे बस चार्ज को चिल्लर ला, चिल्लर ऑटो किया तुला मैं चिल्लर पैसे ला. है कि नहीं चिल्लर? 20 रुपये तक ला ऑटो वाले को.
100 रुपये, 10 रुपये.
10 रुपये ला ऑटो वाले को देनी. मैं जाकात नहीं खो तो आ रे छोड़नी जरा आन जरा. हाँ जाकात देखो मैं. उठ रे जरा, उठ उठ की उठ जल्दी उठ. नहीं हमें छोड़ने आ तू जल्दी, टाइम होत वे. देख भी आ ना जल्दी, नीचे आ जल्दी आ. अल्लाह अंजरा मैं जा रहा हूँ एक साल को. मैं साल जा रहा हूँ देख.
ಅಂಜರ ಮೈ ಜಾರುಂದೆ ಕೈ. ಏ ಬ್ಯಾಡ ಹೇಳ್ರಿ, ಏನು ಬ್ಯಾಡ್ರಿ, ನಾ ಹೊಂಟೀನಿ ರೀ, ಟೈಮ್ ಆಗೈತೆ, ಬೇಡ. ಅಂಜರ್ ಜಾರುಂದೆ ಮೈ ಸಾಲ್ಕೋ. ಉಡ್ತಾಗ ಅವಂಜರ್ತು. ಇದು ಹಣ್ಣನ್ನು ಸಹಿತ ವೇಸ್ಟ್ ಮಾಡಂಗಿಲ್ಲ ರೀ. ಇದು ಸ್ವಲ್ಪ ಹಣ್ಣು, ಇದು ಸ್ವಲ್ಪ ಬಿದ್ದಿತ್ತಿದು. ಇದನ್ನು ಚಲೋ ಬದಲಿ ಇದು ಸಹಿತ ಹಣ್ಣಿನ ಪೇಸ್ಟನ್ನು ಪಪ್ಪಾಯ ಸೋಪ್ ಮಾಡ್ಬೋದು ರೀ. ಇದು ಮಾಡ್ತೀನಿ, ಸಾಬೂನು ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಈ ಸ್ವಲ್ಪ ಇದ್ರೂ ನಾನು ಮುಖ ಹಚ್ಕೋತೀನಿ ನೋಡಿ. ತೋರಿಸ್ತೀನಿ ನಾನು ನಿಮಗೆ ಸಾಬೂನು ಮಾಡೋದು. ಇವತ್ತು ನೋಡ್ರಿ, ನನಗೆ ಮುಖಕ್ಕೆ ಸಾಬೂನು ಹಚ್ಕೊಳಕ್ಕೆ ಮನಸ್ಸಿಲ್ಲ, ಅದಕ್ಕೆ ನಾ ಒಂದು ರೆಮಿಡಿ ಮಾಡಾತ್ತೀನಿ. ಫಸ್ಟಿಗೆ ನಾ ಇನ್ನೂ ಸಾಬೂನೇನು ಹಚ್ಕೊಂಡಿಲ್ಲ, ಒಂದು ರೆಮಿಡಿ ಮಾಡಾತೀನಿ ನೋಡ್ರಿ. ಇದು ಗುಲಾಬಿ ಹೂವಿನ ಪಕಳಿ ರೀ ಇದು, ಮತ್ತು ಸ್ವಲ್ಪ ಗಂಧದ ಪುಡಿ ಮಾಡಾತೀನಿ. ಇದು ಸ್ವಲ್ಪ ಮೊಸರು ಸೇರ್ಸಾಕ್ತೀನಿ, ಮೊಸರು ಸ್ವಲ್ಪ ಮೊಸರು ಸೇರ್ಸ.
ನೋಡ್ರಿ, ಇದು ಪೇಸ್ಟ್. ಒಂದು ನೀರು ಹಾಕ್ತೀನಿ ರೀ ಇದಕ್ಕೆ. ನೋಡ್ರಿ, ನೋಡೋಣ ಇದು ಏನು ಬದಲಾವಣೆ ಆಗ್ತೈತಿ ಅಂತೇಳಿ. ನನಗೆ ಆ್ಯಕ್ಚುಲಿ ಸಾಬೂನು ಹಚ್ಕೊಳಕ್ಕೆ ಮನಸ್ಸಿಲ್ಲ ಮುಖಕ್ಕೆ. ಯಾಕೋ ಮುಖ ಸಾಬೂನು ಹಚ್ಕೊಂಡ್ರೆ ಒಂಥರ ಕೆರೆದಂಗೆ ಏನೋ ಒಂಥರ ಇರಿಟೇಷನ್ ಆಗುತ್ತಿತ್ತು ನನಗೆ. ಸಾಬೂನು ಹಚ್ಕೊಳಕ್ಕೆ ಮನಸ್ಸಿಲ್ಲ, ಹಂಗಾಗಿ ಇದು ಸ್ವಲ್ಪ ರೆಮಿಡಿ ಮಾಡತ್ತೀನಿ ನಾನು. ಬದಲಾವಣೆ ಆಯ್ತು ಅನಿಸುತ್ತೆ ರೀ ನನಗೆ ಸ್ವಲ್ಪ ಮನ್ಸಿಗೆ. ಹಾಂ, ಏನೋ ಫ್ರೆಶ್ ಅನ್ಸಾತೈತಿ ನೋಡ್ರಿ ನನಗೆ. ಈ ಥರ ಬೇಕಾದ್ರೆ ಇನ್ನೊಂದು ಸರಿ ಬೇಕಾದ್ರೆ ಮಾಡ್ಬೋದು ರೀ, ಎರಡು ಸಲ. ಇನ್ನೂ ಐತಿ ಇದು ಪೇಸ್ಟ್. ಈಗ ಇನ್ನೊಂದು ಬೇಕಾದ್ರೆ ಇನ್ನೊಂದು ಸರಿ ಮಾಡ್ತೀನಿ ನೋಡಿ. ನೋಡಿ, ಮತ್ತೊಮ್ಮೆ ಹಚ್ಕೊಂಡಿನಿ ನೋಡ್ರಿ ನಾನು. ಇನ್ನೊಂದು ಸ್ವಲ್ಪ ಇತ್ತದ, ಇದೈತೆ ನೋಡ್ರಿ. ಇದು ಪೌಡ್ರ್ ಹಾಕೊಂಡೀನಿ ನಾನು. ಇದು ಸ್ವಲ್ಪ ಗಂಧದ ಪೌಡ್ರು, ಗುಲಾಬಿ ಪಗಡಿ, ಸ್ವಲ್ಪ ಮೊಸರು. ಏನೋ ಸ್ವಲ್ಪ ಫ್ರೆಶ್ ಅನ್ಸಾತೈತೆ ನೋಡ್ರಿ ನನಗೆ. ಸಾಬೂನು ಹಚ್ಕೊಳಕ್ಕೆ ನನಗೆ ಏನೋ ಇರಿಟೇಷನ್ ಆಗುತ್ತಿತ್ತು.
ಸಾಬೂನು ಹಚ್ಕೊಂಡಷ್ಟೇ ಫ್ರೆಶ್ ಅನಿಸ್ತು ನೋಡ್ರಿ ನನಗೆ. ನೋಡ್ರಿ, ಇದು ನಮ್ಮ ನೆಲ್ಲಿಕಾಯಿ ಗಿಡ ಎಷ್ಟು ದೊಡ್ಡದಾಗೈತಿ. ಇದು ಮೊನ್ನೆ ನಮ್ಮ ಸಾಲಿ ಹುಡುಗರು ಮಾವಿನ ಹಣ್ಣಿನ ಗಿಡ ಕೊಟ್ಟಿದ್ರು, ಗೋವಾ ಮಾವಿನ ಹಣ್ಣಿಂದು. ಇದು ನಿನ್ನೆ ಕಿರಿಕ್ ಸಾಲಿ ಗಿಡ ಹುಟ್ಟಿತರಿ ದಾರ್ಯಾಗ, ಅದನ್ನ ತಂದು ಹಚ್ಚಿ ನೋಡ್ರಿ. ಇದು ಇದು ಮಾವಿನ ಹಣ್ಣಿನ ಗಿಡ ರೀ. ಇದು ನಮ್ಮ ಹುಡುಗರು ಸಾಲಿ ಕೊಟ್ಟಿದ್ರು. ಇದು ಮಾವಿನ ಹಣ್ಣಿನ ಗಿಡ. ಇದು ಇದು ಚಾ ಪುಡಿ ಗಿಡ ರೀ. ಇದು ಇದು ಸಹಿತ ಚಾ ಪುಡಿ ಗಿಡ ಇದು. ಹಾಂ, ಅಲ್ಲೇ ಮಲ್ಲಾಪುರದ ತಂದು ಹಚ್ಚಿದ್ದು. ಇದು ಮಾವಿನ ಗಿಡ. ಇದು ತಿಂದು ಮಾವಿನಕಾಯಿ ತಿಂದು ಗೊಟ್ಟ ಒಗಿತೀವಲ್ರಿ, ಈ ಥರ ಗಿಡ ಆಗ್ತಾವ್ರಿ. ಇದು ಇದು ಇಷ್ಟಿತ್ತು ರೀ. ಇದು ಇಲ್ಲೇ ಗೋಡ್ಯಾಗ ಹುಟ್ಟಿತ್ತಿದು, ಇಷ್ಟು ದೊಡ್ಡದಾಗೈತಿ ಇದು. ಏನಂತ ಇದಕ್ಕೆ ಅರಳಿ ಮರ ಇದು. ಇದನ್ನು ಹಚ್ಬೇಕು ರೀ, ಎಲ್ಲರೂ ಜಾಗ ಮಾಡಿ ಹಚ್ಚಬೇಕು. ಇದು ಒಂದು ಮಾವಿನ ಗಿಡ ರೀ. ಇದು ಒಂದು ಮಾವಿನ ಗಿಡ. ಇದು ಗೊಟ್ಟ ತಿಂದು ಹಚ್ಚಿದ್ದು. ಇದು ಮಾವಿನ ಗಿಡ ರೀ. ಎಲ್ಲ ಮಾಡ್ಬೇಕು, ನಿರ್ವಹಣೆ ಆಗ್ತಾ ಇಲ್ಲ ಮಾಡ್ಬೇಕಂದ್ರೆ. ನೋಡ್ರಿ, ಇದು ಮಾವಿನ ಪಪ್ಪಾಳಿ ಆಗ್ಯಾವ ಇಲ್ಲಿ. ಇದು ನೆಲದಾಗ ಹುಟ್ಟೈತಿ ನೋಡ್ರಿ. ಇದು ಏನು ಸಿಮೆಂಟ್ ಮೇಲೆ ಹುಟ್ಟೈತಿ ಇದು ಗಿಡ, ಸಿಮೆಂಟಿನ ಮೇಲೆ ಹುಟ್ಟೈತಿ. ಇದು ಹಣ್ಣಾಗ್ಯಾವು. ಸ್ವಲ್ಪ ವ್ಯತ್ಯಾಸ ಅನ್ಸತ್ತೈತಿ ನೋಡ್ರಿ, ಎಷ್ಟು ಫ್ರೆಶ್ ಅನ್ಸಾತೈತಿ. ಥೋ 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 ಥೋ, ಎಲ್ಲ ಹಣ್ಣಾಗ್ಬಿಟ್ಟವ್ರಿ. ಈಗ ಮರದ ಬಿಡ್ಬೇಕು ಇವನ್ನ. ಥೋ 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 ಥೋ, ಎಲ್ಲ ಗಿಜ್ ಬಿಡ್ಗಾದವ್ರಪ್ಪ.